ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿದ್ದೇವೆ. ಇಲ್ಲಿನ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಂಥ ಕೀರ್ತನ್ ಕುಮಾರ್ ಮಂಜಪ್ಪ ಅವರು ಇವತ್ತು ಆಮ್ ಆದ್ಮಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿಗಳಾದಂಥ ಪ್ರೊಫೆಸರ್ ರಾಜೀವ್ ಗೌಡ್ರವರ ನೇತೃತ್ವದಲ್ಲಿ ಮತ್ತು ಮಾಜಿ ಶಾಸಕರಾದ ಆರ್ ಮಂಜುನಾಥ್ ರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಬನ್ನಿ, ಯಾವ ಕಾರಣಕ್ಕೆ ಅವರು ಆಮ್ ಆದ್ಮಿ ಪಕ್ಷವನ್ನು ತೊರೆದ್ರು ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಲಿಕ್ಕೆ ಯಾವ ಕಾರಣ ಎನ್ನುವುದನ್ನು ತಿಳ್ಕೊಳ್ಳೋಣ. ಸರ್ ಹೇಳಿ, ಆಮ್ ಆದ್ಮಿ ಪಕ್ಷದಲ್ಲಿ ತಾವು ಸ್ಪರ್ಧೆ ಮಾಡಿದ್ರಿ, ಆಮ್ ಆದ್ಮಿ ಪಕ್ಷ ತೊರೆದಿದ್ದೇನಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷ ಸೇರಿದ್ದೇನೆ?
ಕೆಲವಾರು ಕಾರಣಗಳು, ಈ ನಮ್ಮ ರಾಜ್ಯದ ಘಟಕದ ನಡೆಗಳು ಮತ್ತು ಅದೇ ರೀತಿ ಈಗ ನಡೀತಿರುವಂಥ ಡೆಲ್ಲಿಯಲ್ಲಿ ನಡೀತಿರುವಂಥ ಹಲವಾರು ಕಾರಣಗಳು ನಮ್ಮ ಕಾರ್ಯಕರ್ತರಿಗೆ ತುಂಬ ಹತಾಶನ್ನು ಅಂದರೆ ಬೇಜಾರು ಮಾಡ್ಕೊಂಡಿದ್ರು. ಯಾಕಂದರೆ ಒಂದು ಭ್ರಷ್ಟಾಚಾರ ವಿರುದ್ಧವಾಗಿ ನಡೆಯನ್ನು ನಿಂತಿದ್ದು ಇವತ್ತು ಅದು ಬದಲಾಗಿದೆ. ಸೊ ಈಗಿರುವಂಥದ್ದು ನಮ್ಮ ಕ್ಷೇತ್ರದಲ್ಲಿ, ಯಾಕಂದರೆ ನಮ್ಮ ಪೀಣ್ಯ ಭಾಗ ಇರುವಂಥದ್ದು ಹಲ ಹಲವಾರು ನಮ್ಮ ಬಡ ಜನರಿದ್ದಾರೆ, ಯಾಕಂದರೆ ಗಾರ್ಮೆಂಟ್ ನೌಕರರಿದ್ದಾರೆ, ಬೇರೆ ಬೇರೆ ಊರುಗಳಿಂದ ಬಂದಂಥವ್ರು ಇದ್ದಾರೆ, ಎಲ್ಲ ಕೂಡ ಬಡವರಿಗೆ ಪ್ರತಿ ಹಲವಾರು ಕಾರ್ಯಕ್ರಮಗಳು ಹಾಗೆ ಮಾತಾಡ್ದಂಗೆ ಗೊತ್ತಾಗಿದ್ದು, ಯಾಕಂದರೆ ಈ ಗ್ಯಾರಂಟಿ ಯೋಜನೆಗಳು ಎಷ್ಟು ಅವರ ಮನಸ್ಸಿಗೆ ಒಂದು ಬದಲಾವಣೆ ತಂದಿದೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷ ನಮ್ಮ ದೇಶಕ್ಕೆ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಪಕ್ಷ. ಜವಾಹರ್ಲಾಲ್ ನೆಹರು, ಅದೇ ರೀತಿ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಅಂತ ನಾಯಕರು ಅಂತ ಬಂದಂಥ ಪಾರ್ಟಿ. ಅದೇ ರೀತಿ ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು, ಅದೇ ರೀತಿ ನಮ್ಮ ಕೆ ಪಿ ಸಿ ಅಧ್ಯಕ್ಷರು, ಅದೇ ರೀತಿ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು. ಸೊ ಇವರೆಲ್ಲರೂ ಕೂಡ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಕೂಡ ದಾಸರಹಳ್ಳಿಯಲ್ಲಿ ಇನ್ನೂ ಕೂಡ ಕಾಂಗ್ರೆಸ್ಸನ್ನು ಬಲಪಡಿಸ್ತೀವಿ ಅಂತ.
ಪ್ರೊಫೆಸರ್ ರಾಜೀವ್ ಗೌಡ್ರು ಬಂದಿದ್ರು ಮತ್ತು ಆರ್ ಮಂಜುನಾಥ್ ಅವರು ಬಂದು ತಮ್ಗೆ ಏನು ಹೇಳಿದರು?
ನಮಗೆ ಅದೇ ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದಂಥ ಸ್ಥಾನಮಾನಗಳು ರಾಜ್ಯದ ಮಟ್ಟದಲ್ಲಿ, ಅದೇ ರೀತಿ ದಾಸರಹಳ್ಳಿಯಲ್ಲೂ ಕೂಡ ನಾವು ಬಲವರ್ಧನೆ ಮಾಡಬೇಕು. ಮತ್ತು ಹೆಚ್ಚು ಆ್ಯಕ್ಚುಲಿ ಹೇಳಬೇಕಂದ್ರೆ ಇಂದಿರಾ ಗಾಂಧಿ ಕಾಲದಿಂದ ಕಾಂಗ್ರೆಸ್ನ ಒಂದು ವೋಟರ್ಸ್ ಇನ್ನೂ ಕೂಡ ಇದ್ದಾರೆ. ಹಲವಾರು ಕಡೆ ನಾವು ಕೂಡ ಹೋದ ಎಲೆಕ್ಷನಲ್ಲಿ ಓಡಾಡಿದಾಗ ಕಾಂಗ್ರೆಸ್ಗೆ ಅಷ್ಟೊಂದು ಒಳ್ಳೆ ಅಭಿಮತ ಇದೆ. ಸೊ ಅದನ್ನು ಇನ್ನೂ ನಾವು ಹೆಚ್ಚಿಸುವಂಥದ್ದು, ಅದೇ ರೀತಿ ಸಂಘಟನೆ ಮಾಡುವಂಥದ್ದು, ಅದೇ ರೀತಿ ನಾವು ಕೂಡ ಒಂದು ಉತ್ತಮ ನಾಯಕತ್ವ, ಜನರಿಗೆ ಏನೇನು ಸೇವೆ ಮಾಡಬೇಕು, ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳನ್ನ ಜನರ ಮನೆ ಮನೆಗೆ ಮುಟ್ಟಿಸ್ತೇವೆ.
ತಮ್ಮ ತಮ್ಮ ಜೊತೆ ಎಷ್ಟು ಜನ ಬೆಂಬಲಿಗರು ಸೇರ್ಪಡೆ ಆದರು?
ನಮ್ಮ ಇವತ್ತು ಹತ್ತು ಹಲವಾರು ಒಂದು ನೂರಾರು ಸಂಖ್ಯೆಯಲ್ಲಿ ಜನರು ಸೇರಿದ್ದಾರೆ. ಇನ್ನೂ ಕೂಡ ನಾವು ರಾಜ್ಯದ ಕ್ಷೇತ್ರದ ನಮ್ಮ ಕೆ ಪಿ ಸಿಯಲ್ಲೂ ಕೂಡ ಇನ್ನೂ ಹಲವಾರು ಕಾರ್ಯಕ್ರಮಗಳು ನಡೆಯುವಂತಿದೆ. ಸೊ ಈಗ ನಮಗೆ ಚುನಾವಣೆ ಹತ್ತಿರ ಇರೋದ್ರಿಂದ ನಾವು ಇನ್ನು ಹತ್ತು ದಿನಗಳ ಕಾಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀವಿ.
Thanks. ಇದಿಷ್ಟು ಕೀರ್ತನ್ ಕುಮಾರ್ ಅವರ ಮಾತಾಗಿತ್ತು.